Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, ಬಿಗ್ ಬಾಸ್ನ ಲೈವ್ ಅಪ್ಡೇಟ್ನಲ್ಲಿ ಮನೆ ಮಂದಿ ಎಲ್ಲರೂ ಕೂಡ ಟಾಸ್ಕ್ನ ಮಾಡಿ ಎಂಟರ್ಟೈನ್ಮೆಂಟ್ ಮಾಡ್ಕೋತಾ ಇದ್ದಾರೆ. ಹೌದು ಗೈಸ್, ಅಲ್ಲಿರುವಂತಹ ರಾಜಮಾತೆ ಮತ್ತು ರಾಜ ಮತ್ತು ರಾಜರ ಮಕ್ಕಳು ಅಂತ ಏನೆಲ್ಲರೂ ಕೂಡ ಮಾಡ್ಕೊಂಡಿದ್ದಾರೆ. ಅಂದರೆ ಒಂಟಿ ಇರೋರೆಲ್ಲ ಒಂದು ರೀತಿ ರಾಜರ ರೀತಿ ಆಡ್ತಾ ಇದ್ದಾರೆ. ಅವರು ಹೇಳಿದ ರೀತಿ ಜಂಟಿ ಇರುವವರು ಮಾಡಬೇಕಾಗಿದೆ. ಸೊ ಅದೇ ರೀತಿ ಗಿಲ್ಲಿಗೆ ಒಂದು ಆ್ಯಕ್ಟಿಂಗ್ನ ಕೊಟ್ಟಿದ್ದಾರೆ. ಅವನು ಮಲ್ಕೋಬೇಕು, ಅವ್ರ ಮೇಲೆ ಕಾಲಿಟ್ಕೊಂಡು ಅಲ್ಲಿರುವಂತಹ ಕಂಟೆಸ್ಟೆಂಟ್ ಅಂದರೆ ಜೊತೆ ಇರುವಂಥ ಕಂಟೆಸ್ಟೆಂಟ್ ಗಣೇಶ್ ಅವರ ಮೂವಿಯ ರೀತಿ ಅವರ ಎದೆ ಮೇಲೆ ಕಾಲಿಟ್ಟು ದಾಟಬೇಕು ಅಂತ. ಅದನ್ನೇ ಅಶ್ವಿನಿ ಗೌಡರವರು ಈ ರೀತಿ ಎದೆ ಮೇಲೆ ಕಾಲಿಟ್ಟು ನಾಲ್ಕು ಸ್ಟೆಪ್ಪು ನೀವು ಈ ರೀತಿ ಗಿಲ್ಲಿಯ ಮೇಲೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಅಶ್ವಿನಿ ಗೌಡರವರು ಹೇಳಿದ ರೀತಿ ಗಿಲ್ಲಿರವರು ಮಲ್ಕೊಂಡಿದ್ದಾರೆ. ಸೊ ಮ ನೀವು ಕಾಲಿಡೋದು ಇಡ್ತೀರಾ, ಕರೆಕ್ಟಾಗಿ ಎದೆ ಮೇಲಿಟ್ಟು ನೆಗಿರಿ ಅಂತ ಹೇಳ್ತಾ ಇದ್ದಾರೆ. ಇದನ್ನೇ ಗಿಲ್ಲಿರವರು ತುಂಬ ಫನ್ನಿಯಾಗಿ ಹೇಳ್ತಾ ಇದ್ದಾರೆ. ಕಾಲನ್ನ ಎದೆ ಮೇಲೆ ಇಡೋದು ಬದಲು ಬೇರೆ ಎಲ್ಲರೂ ಇಟ್ಬಿಟ್ಟಿರೋ ಹುಷಾರು ಅಂತ ಎಲ್ಲ ಹೇಳ್ತಾ ಫನ್ನಿಯಾಗಿ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಬಿದ್ದಿ ಬಿದ್ದಿ ನಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಂತರ ಮಹಾರಾಣಿಯವರು ಸ್ವಲ್ಪ ಟ್ವಿಸ್ಟ್ನ ಕೊಡ್ತಾರೆ. ಏನಪ್ಪ ಅಂತ ಅಂದರೆ, ಅವ್ರ ಎದೆ ಮೇಲೆ ಕಾಲಿಡೋರು ಕಣ್ಮುಚ್ಕೊ ಬಂದು ಎದೆ ಮೇಲೆ ಕಾಲಿಟ್ಟು ಜಂಪ್ ಮಾಡಬೇಕು ಅಂತ. ಅದೇ ಟೈಮ್ನಲ್ಲಿ ಗಿಲ್ಲಿ ಆಗೋದಿಲ್ಲ, ಅವರು ಕಣ್ಮುಚ್ಕೊ ಬಂದು ನನ್ನ ಮೆಟ್ರೆ ಮೇಲೆ ಕಾಲಿಟ್ಟು ಸಾಯಿಸ್ಬಿಡಕ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಫೈನಲ್ಲಾಗಿ ಒಬ್ಬರನ್ನ ನೆಗೆಸ್ಲೇಬೇಕು ಅಂದಾಗ ಗಿಲ್ಲಿರವರು ಹೋಗಿ ಮಲ್ಕೋತಾರೆ. ಶಾ ಜಾನ್ವಿ ಏನಿದ್ದಾರೆ, ಜಾನ್ವಿರವ್ರನ್ನ ಕಳಿಸ್ತಾರೆ. ಜಾನ್ವಿರವರು ಸುಮ್ಮನೆ ನೆಗೆಯೋದಿಲ್ಲ ಅಂತ ಗಿಲ್ಲಿ ಅಂದ್ಕೊಂಡಿರ್ತಾನೆ. ಬಟ್ ಓಡ್ ಬಂದು ಗಿಲ್ಲಿಯ ಎದೆ ಮೇಲೆ ಕಾಲಿಟ್ಟು ನೆಗಿತಾರೆ. ಇದಾದ ನಂತರ ಗಿಲ್ಲಿ ನನಗೇನೋ ಆಯಿತು ಅಂತ ಹೋಗಿ ಬಿದ್ದೋಗ್ತಾರೆ. ಸೊ ಅದು ಎಲ್ಲರೂ ಕೂಡ ಓವರ್ ಆ್ಯಕ್ಟಿಂಗ್ ಮಾಡಬೇಡ, ಆಂಬುಲೆನ್ಸ್ ಕರೆಸ್ಬೇಕಂದ್ರೆ ಗಿಲ್ಲಿರವರು ಏನೂ ಬೇಡ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ನಡೀತಾ ಇದೆ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ, ಈ ಸಲ ಯಾರು ಗೆಲ್ಬೋದು ಅಂತ ಗೊತ್ತಾಗುತ್ತೆ. Okay friends, bye.